ಸಮೀಕ್ಷೆ ಪ್ರಗತಿ ಚೆನ್ನಾಗಿ ನಡೆದಿದೆ. ಸಮೀಕ್ಷೆ ವಿಸ್ತರಣೆ ಬಗ್ಗೆ ಸಭೆ ಆದ್ಮೇಲೆ ನಿರ್ಧಾರವಾಗುತ್ತೆ. ಕೊಪ್ಪಳದಲ್ಲಿ ಸಚಿವ Shivaraj Tangadagi ಈ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಸಮೀಕ್ಷೆ ಪ್ರಗತಿ ಚೆನ್ನಾಗಿ ನಡೆದಿದೆ, ಸಮೀಕ್ಷೆ ವಿಸ್ತರಣೆ ಬಗ್ಗೆ ಸಭೆ ಆದ್ಮೇಲೆ ನಿರ್ಧಾರ ಆಗತ್ತೆ. ಈ ರೀತಿಯಾಗಿ ಕೊಪ್ಪಳದಲ್ಲಿ ಸಚಿವ Shivaraj Tangadagi ಅವರು ಈ ಒಂದು ಹೇಳಿಕೆಯನ್ನ ನೀಡಿರುವಂತದ್ದು. 95.21% ಮನೆಗಳ ಸಮೀಕ್ಷೆ ಆಗಿದೆ. ಸಿದ್ದರಾಮಯ್ಯನವರು ಸಭೆಯನ್ನ ಕರೆದಿದ್ದಾರೆ. ಸಭೆ ನಂತರ ಸಮೀಕ್ಷೆ ಮುಂದುವರಿಸುವ ಬಗ್ಗೆ ತೀರ್ಮಾನವಾಗುತ್ತೆ. ಇದು ಬರೀ ಹಿಂದುಳಿದವರ ಸಮೀಕ್ಷೆ ಅಲ್ಲ, ಇಡೀ ರಾಜ್ಯದ ಎಲ್ಲಾ ಸಮಾಜದವರ ಕೂಡ ಸಮೀಕ್ಷೆ ಆಗಿದೆ. ಬರೀ ಹಿಂದುಳಿದವರ ಸಮೀಕ್ಷೆ ಮಾತ್ರ ಅಲ್ಲ, ಇದು ಇಡೀ ರಾಜ್ಯದ ಎಲ್ಲಾ ಸಮಾಜದವರ ಕೂಡ ಇದು ಸಮೀಕ್ಷೆ ಆಗಿರುತ್ತೆ. ಸುಧಾಮೂರ್ತಿಯವರು ಬ್ರಾಹ್ಮಣ ಸಮಾಜದವರು. ಬ್ರಾಹ್ಮಣರಲ್ಲಿ ಎಷ್ಟು ಜನ ಬಡವರಿಲ್ಲ ಹೇಳಿ? ಎಲ್ಲರೂ ಕೂಡ ಸುಧಾಮೂರ್ತಿಯವರ ಸಮಾನರಾಗಿದ್ದಾರೇನೋ? ಲಿಂಗಾಯತ ಸಮುದಾಯದಲ್ಲಿ ಎಷ್ಟು ಬಡವರಿದ್ದಾರೆ? ಈ ರೀತಿಯಾಗಿ ಕೊಪ್ಪಳದಲ್ಲಿ ಸಚಿವ Shivaraj Tangadagi ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಇದು ಕೇವಲ ಬಡವರಿಗೆ ಮಾತ್ರ ಸಮೀಕ್ಷೆಯನ್ನ ಮಾಡ್ತಾ ಇಲ್ಲ, ಎಲ್ಲಾ ವರ್ಗದವ್ರಿಗೂ ಕೂಡ ಇದು ಸಮೀಕ್ಷೆ ನಡೆಯುವಂಥದ್ದು. ಇದರಲ್ಲಿ ಬಡವರು ಅಥವಾ ಏನು ಸಮಾನರಲ್ಲ ಅಥವಾ ಏನು ತುಂಬಾ ಅವರು ರಿಚ್ ಅದೆಲ್ಲ ಯಾವುದೂ ಕೂಡ ಬರಲ್ಲ. ಎಲ್ರಿಗೂ ಕೂಡ ಒಂದೇ ರೀತಿಯಾಗಿರುವಂತಹ ಸಮೀಕ್ಷೆಯನ್ನ ನಡೆಸ್ತೀವಿ. ಸಮೀಕ್ಷೆ ಪ್ರಗತಿ ಚೆನ್ನಾಗಿ ನಡೆದಿದೆ ಅಂತ ಕೊಪ್ಪಳದಲ್ಲಿ ಸಚಿವ Shivaraj Tangadagi ಅವರು ಹೇಳಿಕೆಯನ್ನ ನೀಡಿದ್ದಾರೆ. 95.21% ಮನೆಗಳ ಸಮೀಕ್ಷೆ ಆಗಿದೆ. ಈಗಾಗಲೇ ಅಷ್ಟೊಂದು ಸಮೀಕ್ಷೆ ನಡೆದಿದೆ. ಸಿದ್ದರಾಮಯ್ಯನವರು ಒಂದು ಸಭೆಯನ್ನ ಕರೆದಿದ್ದಾರೆ. ಆ ಸಭೆ ಮುಗಿದ ನಂತರ ಏನು ಅಂತ ಗೊತ್ತಾಗತ್ತೆ, ಒಂದು ಸಮೀಕ್ಷೆಯನ್ನ ಮುಂದುವರಿಸಬೇಕಾ ಅಥವಾ ಇಲ್ಲಿಗೆ ಸ್ಟಾಪ್ ಮಾಡಬೇಕಾ ಏನು ಅನ್ನುವಂಥದ್ದನ್ನ ತೀರ್ಮಾನ ಮಾಡ್ತಾರೆ. ಇದು ಬರೀ ಹಿಂದುಳಿದವರ ಸಮೀಕ್ಷೆ ಅಲ್ಲ, ರಾಜ್ಯದ ಎಲ್ಲಾ ಸಮಾಜದವರ ಕೂಡ ಸಮೀಕ್ಷೆ ಆಗಿರುತ್ತೆ ಅನ್ನುವಂತ ಹೇಳಿಕೆಯನ್ನ ಸಚಿವ Shivaraj Tangadagi ಅವರು ಹೇಳಿದ್ದಾರೆ.
ನಾನು ಬೆಳಗ್ಗೆ ಹೋಗ್ತಾ ಇದ್ದೀನಿ. ಬೆಳಗ್ಗೆ ನಾನು ನಮ್ಮ ಇಲಾಖೆ ಬೆಂಗಳೂರನ್ನು ಹೊರತುಪಡಿಸಿ ಒಟ್ಟು ಮನೆಗಳು, ಬೆಂಗಳೂರನ್ನು ಹೊರತುಪಡಿಸಿ ಒಟ್ಟು ಮನೆಗಳು 1,48,14,286.
ಸರ್, ಇನ್ನೊಂದು ಸತಿ ಸರ್, 1 ಕೋಟಿ.
1,48,14,286. ಅದ್ರೊಳಗೆ ನಿನ್ನೆ ಒಂದು ದಿವಸ 1,67,029 ನಿನ್ನೆ ಮನೆಗಳ ಸಮೀಕ್ಷೆ ಆಗಿದ್ದು. ಒಟ್ಟು ನಿನ್ನೆವರೆಗೆ ಒಟ್ಟು ಮನೆ 1,41,00,000.
ಕಂಪ್ಲೀಟ್ ಆಗಿದೆ ಸರ್?
1,41,04,331 ಮನೆಗಳು ಸಮೀಕ್ಷೆ ಆಗ್ಯಾವ.
4300.
4331 ಮನೆಗಳು.
ಏನು ಅಷ್ಟು
ಮನೆಗಳ ಶೇಕಡಾವಾರು ಪ್ರಗತಿ 95.20% ಬೆಂಗಳೂರನ್ನು ಹೊರತುಪಡಿಸಿ.
Total state sir.
Total state. ಒಟ್ಟು ಜನಸಂಖ್ಯೆ ಸಮೀಕ್ಷೆ 5 ಕೋಟಿ ಸಮೀಕ್ಷೆ ಆಗಿದೆ. 5,22,64,067.